ಪ್ರೀತಿಯಿಂದ ಅನುಶ್ರೀ ಅವರು ಯಾವಾಗ್ಲೂ ಕೂಡ Hanumantha ನನ್ನ ಮಾತನಾಡಿಸ್ತಾರೆ. Hanumantha ನ ಒಂದು ಒಡನಾಟ ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಕೂಡ ಅಷ್ಟೇನೆ Hanumantha ನನ್ನ ಇಷ್ಟ ಪಡ್ತಾರೆ. Hanumantha ನ ಒಂದು ಪ್ರೀತಿಗೆ ನಿಜಕ್ಕೂ ಕೂಡ ಬೆಲೆ ಕಟ್ಟಕ್ ಆಗೋದಿಲ್ಲ. ಅನುಶ್ರೀ ಅವರು ಕೂಡ ಅಷ್ಟೇ ಹಲವು ವರ್ಷಗಳಿಂದ Hanumantha ನ ಒಂದು ನಂಟಿನಲ್ಲಿದ್ದಾರೆ. ಚಿರಪರಿಚಯ, ಉತ್ತಮವಾದಂತ ಅಕ್ಕ ಮತ್ತೆ ತಮ್ಮನ ಒಂದು ಬಾಂಧವ್ಯ ಕೂಡ ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಕೂಡ ಇಷ್ಟ ಪಡ್ತಾರೆ. ಸೊ Hanumantha ಯಾವಾಗಲೂ ಕೂಡ ಇದೇ ರೀತಿ ಚೆನ್ನಾಗಿ ಮಿಂಚ್ತಾ ಇರ್ಲಿ ಎಂಬುದೇ ಅನುಶ್ರೀ ಅವರ ಆಸೆ. ಅಂದ್ರೆ ಸರಿಗಮಪ ವಿನ್ನರ್ ಆದ ಸೆಕೆಂಡ್ ಪ್ಲೇಸ್ ಬಂದಂತ ಟೈಮ್ ನಲ್ಲಿ ಬೈಕ್ ಅನ್ನ ಗಿಫ್ಟ್ ಮಾಡಿದ್ರು. ಇದೀಗ ಅದ್ಭುತವಾದಂತ ವಾಚ್ ಒಂದನ್ನ ಗಿಫ್ಟ್ ಮಾಡಿದ್ದಾರೆ ಆಂಕರ್ ಅನುಶ್ರೀ ಅವರು. Hanumantha ನನ್ನ ಕಂಡ್ರೆ ಪ್ರತಿಯೊಬ್ರು ಕೂಡ ಇಷ್ಟ. ಅದ್ರಲ್ಲಿ ಅನುಶ್ರೀ ಅವರಿಗೆ ಇನ್ನಷ್ಟು ಇಷ್ಟ. ಈಗ ಬಿಗ್ ಬಾಸ್ ಗೆದ್ದಿದ್ದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಟ್ಟು ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ. ಹನುಮಂತು ಚೆನ್ನಾಗಿ ಬಿಗ್ ಬಾಸ್ ಮನೇಲಿ ಆಟ ಆಡಿದ್ರೆ ಈಗ ಮತ್ತೊಂದು ರಿಯಾಲಿಟಿ ಶೋ ನಲ್ಲಿ ಕಾಣಿಸ್ಕೋತಿದ್ದು ಇನ್ನಷ್ಟು ವಿಶೇಷಗಳಿಂದ ತುಂಬಿರುವಂತದ್ದು ಅಂತಾನೆ ಹೇಳ್ಬೋದು. ಸೊ ನೀವು ಕೂಡ Hanumantha ನಿಗೆ ಸಪೋರ್ಟ್ ಮಾಡ್ತೀರಾ. ನೀವು ಕೂಡ ಈಗ ಹೊಸ ರಿಯಾಲಿಟಿ ಶೋನ ನೋಡ್ತಾ ಇದ್ದೀರಾ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ತುಂಬಾ ಚೆನ್ನಾಗಿ ಬರ್ತಾ ಇದೆ. Hanumantha ನ ಒಂದು ಓಪನಿಂಗ್ ಕೂಡ ತುಂಬಾ ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ. ಅನುಶ್ರೀ ಅವರು ಎಷ್ಟೇ ಬ್ಯುಸಿ ಇದ್ರು ಒಂದು ಪ್ರೋಮೋಗಳಾಗಿರ್ಬೋದು ಎಲ್ಲವನ್ನೂ ಕೂಡ ನೋಡ್ತಿರ್ತಾರೆ. ಎಸ್ಪೆಷಲಿ Hanumantha ಆಡುವಂತ ಒಂದು ಟಾಸ್ಕ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಎಲ್ಲವನ್ನೂ ಕೂಡ ನೋಡೇ ನೋಡ್ತಾರೆ. ಆ ರೀತಿಯ ಒಂದು ಒಡನಾಟ, ಮೆಸೇಜ್ ಆಗಿರ್ಬೋದು, ಕಾಲ್ ಆಗಿರ್ಬೋದು, ಈ ರೀತಿ ಟಚ್ ನಲ್ಲಿ ಇರ್ತಾರೆ. ಅನುಶ್ರೀ ಅವರು ಸೇರಿದಂತೆ ಸಾಕಷ್ಟು ಕಲಾವಿದರು Hanumantha ನಿಗೆ ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾರೆ. ಎಷ್ಟು ಮುಗ್ಧತೆಯಿಂದ Hanumantha ಬಿಗ್ ಬಾಸ್ ಮನೇಲಿ ಇದ್ರು, ಅದೇ ರೀತಿ ಈಗ ಹೊಸ ಶೋನಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ಮಿಂಚೋಕೆ ರೆಡಿ ಆಗಿದ್ದಾರೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ನೀವು ಕೂಡ ಹೊಸ ಶೋನ ನೋಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.